ಒಂದು ಸುಂದರವಾದ ಬೆಟ್ಟದ ತಪ್ಪಲಿನಲ್ಲಿ ಒಂದು ಹಸಿರು ಹುಲ್ಲುಗಾವಲಿತ್ತು. ಅಲ್ಲಿ ನೂರಾರು ಹಸುಗಳು ನೆಮ್ಮದಿಯಿಂದ ಮೇಯುತ್ತಿದ್ದವು. ಅವುಗಳಲ್ಲಿ ಪುಣ್ಯಕೋಟಿ ಎಂಬ ಹಸು ಅತ್ಯಂತ ಸೌಮ್ಯ ಮತ್ತು ಪ್ರಾಮಾಣಿಕವಾಗಿತ್ತು. ಅದಕ್ಕೆ ಒಂದು ಪುಟ್ಟ ಮುದ್ದಾದ ಕರು ಇತ್ತು. ಸಂಜೆ ಮನೆಗೆ ಹೋಗಿ ತನ್ನ ಕರುವಿಗೆ ಹಾಲುಣಿಸುವುದೇ ಪುಣ್ಯಕೋಟಿಯ ದಿನದ ಅತಿ ದೊಡ್ಡ ಸಂತೋಷವಾಗಿತ್ತು. ಒಂದು ದಿನ ಸಂಜೆ ಹಸುಗಳೆಲ್ಲ ಮನೆಗೆ ಹಿಂತಿರುಗುವಾಗ ಪುಣ್ಯಕೋಟಿ ಸ್ವಲ್ಪ ಹಿಂದೆ ಉಳಿದು ಬಿಟ್ಟಿತು. ಅದೇ ಸಮಯದಲ್ಲಿ ದಾರಿಯಲ್ಲಿ ಒಂದು ಭೀಕರವಾದ ಹಸಿದ ಹುಲಿ ಎದುರಾಯಿತು. ಹುಲಿಯು ಹಸಿವಿನಿಂದ ಗರ್ಜಿಸುತ್ತಾ, "ಇಂದು ನನಗೆ ಒಳ್ಳೆಯ ಆಹಾರ ಸಿಕ್ಕಿತು, ನಿನ್ನನ್ನು ಈಗಲೇ ತಿಂದು ಬಿಡುತ್ತೇನೆ" ಎಂದಿತು. ಸಾವು ಕಣ್ಣೆದುರಿದ್ದರೂ ಪುಣ್ಯಕೋಟಿ ಗಾಬರಿಯಾಗಲಿಲ್ಲ. ಪುಣ್ಯಕೋಟಿ ಹುಲಿಗೆ ವಿನಂತಿಸಿತು, "ಓ ವನರಾಜನೇ, ನನ್ನ ಮನೆಯಲ್ಲಿ ನನಗಾಗಿ ಕಾಯುತ್ತಿರುವ ಒಂದು ಪುಟ್ಟ ಕರು ಇದೆ. ನಾನು ಹೋಗಿ ಅದಕ್ಕೆ ಕೊನೆಯ ಬಾರಿ ಹಾಲುಣಿಸಿ ಬುದ್ಧಿಮಾತು ಹೇಳಿ ಬರುತ್ತೇನೆ. ನಾನು ಕೊಟ್ಟ ಮಾತಿನಂತೆ ಮರಳಿ ಬರುತ್ತೇನೆ. ಆಗ ನೀನು ನನ್ನನ್ನು ತಿನ್ನಬಹುದು" ಎಂದಿತು. ಹುಲಿ ಮೊದಲು ನಗುತ್ತಾ, "ಸಾವಿನಿಂದ ತಪ್ಪಿಸಿಕೊಂಡು ಹೋದ ಮೇಲೆ ಯಾರಾದರೂ ಮರಳಿ ಬರುತ್ತಾರೆಯೇ?" ಎಂದಿತು. ಆದರೆ ಪುಣ್ಯಕೋಟಿ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಎಂದು ಮನೆಗೆ ಹೋಗಿ ತನ್ನ ಕರುವಿಗೆ ಹಾಲುಣಿಸಿ ಎಲ್ಲರಿಗೂ ವಿದಾಯ ಹೇಳಿ ಸರಿಯಾದ ಸಮಯಕ್ಕೆ ಹುಲಿಯ ಮುಂದೆ ಬಂದು ನಿಂತಿತು. "ನೋಡು ಹುಲಿರಾಯ, ನಾನು ಕೊಟ್ಟ ಮಾತಿನಂತೆ ಬಂದಿದ್ದೇನೆ. ಈಗ ನನ್ನನ್ನು ತಿನ್ನು" ಎಂದಿತು. ಹಸುವಿನ ಈ ಅಪ್ರತಿಮ ಸತ್ಯ ಮತ್ತು ಪ್ರಾಮಾಣಿಕತೆಯನ್ನು ಕಂಡು ಹುಲಿಗೆ ಆಶ್ಚರ್ಯವಾಯಿತು. ಹಸುವಿನ ಕಣ್ಣಿನಲ್ಲಿದ್ದ ಸತ್ಯವನ್ನು ಕಂಡು ಹುಲಿ ಅದಕ್ಕೆ ಮನೆಗೆ ಹೋಗಲು ಅನುಮತಿ ನೀಡಿತು. ಪುಣ್ಯಕೋಟಿ ಹೃದಯ ಕರಗಿಹೋಯಿತು. ಇಂತಹ ಸತ್ಯವಂತ ಪ್ರಾಣಿಯನ್ನು ಕೊಂದರೆ ದೇವರು ಮೆಚ್ಚುವುದಿಲ್ಲ ಎಂದು ಹೇಳಿ ಹುಲಿಯು ಮನಃಪರಿವರ್ತನೆಗೊಂಡು ಅಲ್ಲಿಂದ ಹೊರಟು ಹೋಯಿತು. ಕಥೆಯ ನೀತಿ: ಸತ್ಯಕ್ಕೆ ಸಾವಿಲ್ಲ. ನಾವು ಎಷ್ಟೇ ಕಷ್ಟ ಬಂದರೂ ಸತ್ಯದ ಹಾದಿಯಲ್ಲಿ ನಡೆದರೆ ದೇವರು ನಮ್ಮನ್ನು ಕಾಪಾಡುತ್ತಾನೆ. ಪ್ರಾಮಾಣಿಕತೆಯು ಕಾಡು ಪ್ರಾಣಿಯ ಹೃದಯವನ್ನೂ ಬದಲಿಸಬಲ್ಲದು.